ct Ravi ಪ್ರಕರಣವನ್ನ ಸಿಐಡಿಗೆ ವಹಿಸಿದೆ ಸರ್ಕಾರ ಅಂತ ಹುಬ್ಬಳ್ಳಿಯಲ್ಲಿ ಗೃಹ ಸಚಿವ ಜಿ ಪರಮೇಶ್ವರ್ ಹೇಳಿಕೆ ಕೊಟ್ಟಿದ್ದಾರೆ. ತನಿಖೆ ವೇಳೆ ನಾವು ಹೇಳಿಕೆ ನೀಡೋದು ಸರಿ ಹೋಗೋದಿಲ್ಲ, ಸಿಟಿ ರವಿ ಆ ಮಾತು ಹೇಳಿಲ್ಲ ಅಂತಾರೆ, ಹೆಬ್ಬಾಳ್ಕರ್ ಪಕ್ಕದಲ್ಲಿದ್ದವ್ರು ಹೇಳಿದ್ದಾರೆ ಅಂತ ಹೇಳ್ತಿದ್ದಾರೆ. ಎಲ್ಲ ವಿಚಾರ ತನಿಖೆ ಆಗ್ಬೇಕು, ಹಾಗಾಗಿನೇ ಸಿಐಡಿಗೆ ಹಸ್ತಾಂತರ ಮಾಡಲಾಗಿದೆ ಪ್ರಕರಣವನ್ನ. ಗೃಹ ಇಲಾಖೆಯಲ್ಲಿ ಕೆಲ ಸಚಿವರ ಹಸ್ತಕ್ಷೇಪದ ಆರೋಪ ಸಹ ಕೇಳಿ ಬರ್ತಾ ಇದೆ. ಪೊಲೀಸ್ ಇಲಾಖೆ ಜವಾಬ್ದಾರಿಯುತವಾದಂತಹ ಇಲಾಖೆ ಅಂತ ಪರಮೇಶ್ವರ್ ಹೇಳಿದ್ದಾರೆ.
ಡಿಗೆ ತನಿಖೆಗೆ ಆದೇಶ ಮಾಡಿದ್ದೇನೆ. ಈಗ ಅದರ ತನಿಖೆ ನಡೆಯುವಾಗ ನಾವು ಯಾವುದೇ ಹೇಳಿಕೆಗಳನ್ನು ಮತ್ತು ಸ್ಟೇಟ್ಮೆಂಟ್ಗಳನ್ನು ಕೊಡೋದಕ್ಕೆ ಬರೋದಿಲ್ಲ. ನಮ್ಮ ಪೊಲೀಸ್ನವ್ರ ಕೆಲಸ ನಾವು ಮಾಡಬೇಕಾದ ನಮ್ಮ ಕರ್ತವ್ಯ ಇದೆ. ಸ್ಪೀಕರ್ ಅವರು ಅವ್ರ ಕೆಲಸ ಅವ್ರು ಮಾಡ್ತಾರೆ. ಅಲ್ಲಿಯ ಸಾಧಕ ಬಾಧಕಗಳನ್ನು ನೋಡಿಕೊಂಡು ಸ್ಪೀಕರ್ ಅವರು ಅವರ ಅಭಿಪ್ರಾಯಗಳನ್ನು ತಗೊಂಡು ಅದೆಲ್ಲ ಪ್ರೊಸೀಜರಲ್ಲಿ ಮಾಡುವಾಗ ಸ್ವಲ್ಪ ಡಿಲೇ ಆಗ್ಬೋದು, ಆದರೆ ಅದನ್ನು ಸರಿಯಾದ ರೀತಿಯಲ್ಲಿ ಮಾಡಬೇಕು. ಅದಕ್ಕಾಗಿ ನಾವು ಇವತ್ತು ಸಿ ಒ ಡಿ ಕೊಟ್ಟಿದ್ದೇವೆ. ತನಿಖೆ ಮಾಡಿ ಅದರಲ್ಲಿ ಏನಿದೆ, ಏನು ಸತ್ಯಾಸತ್ಯತೆಯನ್ನು ನೋಡಬೇಕಲ್ಲ. ಕೆಲವರು ಹೇಳ್ತಾರೆ ಅವ್ರು ಆ ಈಗ ಅವ್ರು ಹೇಳಿದ್ದಾರೆ ನಾನು ಆ ರೀತಿ ಹೇಳಲೇ ಇಲ್ಲ ಅಂತ ಹೇಳಿದ್ದಾರೆ ರವಿ ಅವರು. ಆದರೆ ಆದರೆ ಅಲ್ಲಿ ನಡೆದಿರೋದೇ ಬೇರೆ ಅಂತ ಬೇರೆಯವರು ಹೇಳ್ತಾರೆ. ಸಾಕ್ಷ್ಯ ಸಾಕ್ಷ್ಯಗಳು ಪಕ್ಕದಲ್ಲಿದ್ದವರೆಲ್ಲ ಕೇಳಿಸ್ಕೊಂಡವರು ಅವರು ಹೇಳ್ತಿದ್ದಾರೆ. ಇದೆಲ್ಲ ತನಿಖೆ ಆಗಬೇಕಲ್ಲ, ಅದಕ್ಕಾಗಿ ಸಿ ಒ ಡಿ ಆದೇಶ ಮಾಡಿದ್ದೇವೆ.
ct Ravi ಪ್ರಕರಣವನ್ನ ಸಿಐಡಿ ತನಿಖೆಗೆ ವಹಿಸಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಐಡಿ ತನಿಖೆಗೆ ಅಶ್ವಥ್ ನಾರಾಯಣ್ ವಿರೋಧ ವ್ಯಕ್ತಪಡಿಸಿದ್ದಾರೆ. ಈ ಪ್ರಕರಣ ಸಿಐಡಿ ತನಿಖೆಗೆ ಕೊಟ್ಟಿರೋದು ಸರಿಯಲ್ಲ ಅಂತ ಹೇಳ್ತಿದ್ದಾರೆ. ಸದನದಲ್ಲಿ ಸಿಐಡಿ ಹಸ್ತಕ್ಷೇಪ ಯಾಕೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಸಿಟಿ ರವಿ ಮೇಲೆ ಹಲ್ಲೆಯಾಗಿದ್ದನ್ನ ತನಿಖೆಗೆ ನೀಡ್ಲಿ, ಏನೇ ತನಿಖೆ ಆದ್ರೂ ಸಹ ಸಭಾಪತಿ ಅವರೇ ಮಾಡಬೇಕು. ಸದನದಲ್ಲಿ ನಡೆದಂತಹ ಘಟನೆಯನ್ನ ಸಿಐಡಿಗೆ ಕೊಡ್ತಾ ಇರೋದು ಸರಿಯಲ್ಲ ಅಂತ ಅಶ್ವಥ್ ನಾರಾಯಣ್ ಹೇಳ್ತಿದ್ದಾರೆ.
ಮುಖ್ಯಮಂತ್ರಿಗಳು, ಗೃಹ ಸಚಿವರು, ಕಾನೂನು ಸಚಿವ ಸಚಿವರು ಈ ರೀತಿ ಮತ್ತು ಸಚಿವೆ ಹೆಬ್ಬಾಳ್ಕರ್ ಅವರು ಇದನ್ನು ಸೂಕ್ಷ್ಮವಾಗಿ ಗಮನಿಸಬೇಕು. ಎಲ್ಲೋ ಒಂದು ಕಡೆ ಕೋಪದಲ್ಲಿ ಏನೋ ಮಾಡಕ್ಕೆ ಹೋಗಿ ಏನೋ ಮಾಡೋಂಥದ್ದು ಆಗೋದು ಬೇಡ. ಹಾಗಾಗಿ ಈ ದಿನದಲ್ಲಿ ಈಗಾಗಲೇ ಸಭಾಪತಿಗಳು ಈ ವಿಚಾರದಲ್ಲಿ ಸಾಕಷ್ಟು ಗಮನವನ್ನು ವಹಿಸಿರುವಂಥದ್ದು ಬಹಳ ಸ್ಪಷ್ಟವಾಗಿ ಗೊತ್ತಿರುವಂಥದ್ದು. ಆದರೂ ಸಹ ಇಲ್ಲೆಲ್ಲ ಒಂದು ಕಡೆ ಸಿ I D ತನಿಖೆಯನ್ನು ಆಜ್ಞೆ ಮಾಡ್ತೀನಿ ಅಂತ ಹೊರಟಿರುವಂಥದ್ದು ಒಳ್ಳೆ ಬೆಳವಣಿಗೆ ಅಲ್ಲ. ಮತ್ತು ಸಿ I D ತನಿಖೆ ಆಗ್ಬೇಕಾದ್ರೆ ಯಾವ್ದ್ರ ಬಗ್ಗೆ? ಸಿ ಟಿ ರವಿಯವರ ಮೇಲೆ ಹಲ್ಲೆ ಆಗಿರೋ ವಿಚಾರಕ್ಕೆ, ಸಿ ಟಿ ರವಿಯವರ ಮೇಲೆ ಹಲ್ಲೆ ಆಗಿರೋದು ಮತ್ತು ಯಾವ ರೀತಿ ಪೊಲೀಸ್ ಅಧಿಕಾರಿಗಳು ಅವರ ರಾತ್ರಿ ಇಡೀ ಕಿರುಕುಳ ಕೊಟ್ಟಿರೋದು, ಅಧಿಕಾರ ದುರ್ಬಳಕೆಯನ್ನು ಮಾಡಿರೋದು, ಅಧಿಕಾರ ದುರ್ಬಳಕೆಯನ್ನು ಮಾಡಿ ಯಾವ ರೀತಿ ಒಬ್ಬ ವ್ಯಕ್ತಿಗೆ, ಒಬ್ಬ ಸದಸ್ಯನಿಗೆ ತೇಜೋವಧೆ ಮಾಡಿರೋದು, ಅವ್ರನ್ನ ಸರಿಯಾಗಿ ನಡೆಸ್ಕೊಳ್ಳದೆ ಅವರಿಗೆ ಎಲ್ಲ ರೀತಿಯಾದಂಥ ಅನಾನುಕೂಲತೆ ಮಾಡಿ ಮಾನಸಿಕವಾಗಿ ತೊಂದರೆಯನ್ನು ಕೊಟ್ಟು, ದೈಹಿಕವಾಗಿಯೂ ಮಾನಸಿಕವಾಗಿಯೂ ಅವ್ರಿಗೆ ತೊಂದರೆ ಕೊಟ್ಟು ಈ ನಡವಳಿಕೆ ಆಗಿರೋದಕ್ಕೆ ಇದಕ್ಕೆ ಸಿ I D ತನಿಖೆ ಆಗಬೇಕು. ಪೊಲೀಸ್ ಅಧಿಕಾರಿಗಳ ಮೇಲೆ ಮತ್ತು ಹಲ್ಲೆ ಮಾಡ್ಲಿಕ್ಕೆ ಬಂದಂಥ ವ್ಯಕ್ತಿಗಳ ಮೇಲೆ ಆಗಬೇಕೆ ಹೊರತು ಸದನದ ವಿಧಾನ ಪರಿಷತ್ತಿನ ಸದನದ ಒಳಗಾಗಿರೋದಕ್ಕೆ ಈ ರೀತಿ ಯಾವುದೇ ಹಸ್ತಕ್ಷೇಪ.
C T Ravi case C I D ತನಿಖೆಗೆ ಎಚ್ ಡಿ ಕುಮಾರಸ್ವಾಮಿ ಸಹ ವಿರೋಧ ವ್ಯಕ್ತಪಡಿಸಿದ್ದಾರೆ. ಸಿಐಡಿ ತನಿಖೆಗೆ ಕೊಟ್ಟಿದ್ದಾರೆ, ಏನ್ ಮಾಡೋದು, ಏನ್ ಮಾಡ್ತಾರೆ ಅವರು, ಇವ್ರು ಹೇಳಿದಾಗೆ ಬರೆದು ಕೊಡ್ತಾರೆ ಅಂತ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ವಾಗ್ದಾಳಿ ನಡೆಸಿದ್ದಾರೆ. ct ravi ಕೇಸ್ ಸಿಐಡಿ ತನಿಖೆಗೆ ನೀಡಿರೋದನ್ನ ಎಚ್ ಡಿ ಕುಮಾರಸ್ವಾಮಿ ಸಹ ಈ ರೀತಿಯಾಗಿ ಖಂಡಿಸಿದ್ದಾರೆ.
ಸಿಐಡಿಗೆ ಪ್ರಕರಣವನ್ನ ಕೊಟ್ಟಿದ್ದಾರೆ ಸಿ ಟಿ ರವಿ ಅವರ ಪ್ರಕರಣವನ್ನ ಸರ್.
ಸರಿ, ಕೊಟ್ಕೊಂಡು ಅವ್ರು ಏನು ಮಾಡೋದು? ಸಿ ಐ ಡಿ ಪ್ರಕರಣ ಕೊಟ್ಕೊಂಡು ಏನು ಮಾಡ್ತಾರೆ? ಇವ್ರೇನು ಹೇಳ್ತಾರೆ ಬರ್ಕೊಡ್ತಾರೆ ಅಷ್ಟೇ ತಾನೇ.
lakshmi hebbalkar ಅವರು ಕೂಡ ಸ್ಪೀಕರ್ಗೆ ದೂರು ಕೊಡೋದಕ್ಕೆ ಸಭಾಪತಿಗಳು ದೂರು ಕೊಡ್ತಾ ಬಂದ್ರು ಸರ್.
ಹಾಂ.
ಸಿಐಡಿ.
ಇನ್ನು ಬಿಜೆಪಿ ನಾಯಕರ ವಿರುದ್ಧ ಪ್ರಿಯಾಂಕ್ ಖರ್ಗೆ ಆಕ್ರೋಶ ಹೊರಹಾಕಿದ್ದಾರೆ. ಬಿಜೆಪಿ ನಾಯಕರು ಏನು ಆಗೇ ಇಲ್ಲ ಅಂತ ಹೇಳ್ತಿದ್ದಾರೆ. ಪಾಕಿಸ್ತಾನ ವಿರುದ್ಧ ಯುದ್ಧ ಗೆದ್ದ ರೀತಿಯಲ್ಲಿ ವರ್ತನೆ ಮಾಡ್ತಾ ಇದ್ದಾರೆ. ಅವರಲ್ಲಿ ಒಬ್ಬರಿಗೊಬ್ಬರಿಗೆ ಹೊಂದಾಣಿಕೆನೇ ಇಲ್ಲ. ಎಫ್ ಎಸ್ ಎಲ್ ರಿಪೋರ್ಟ್ ಬರ್ಲಿ, ಎಲ್ರಿಗೂ ಗೊತ್ತಾಗುತ್ತೆ ಅಂತ ಬೆಂಗಳೂರಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿಕೆ ಕೊಟ್ಟಿದ್ದಾರೆ.
ಆತ್ಮಾವಲೋಕನ ಮಾಡ್ಕೊಂಡು ಈಗ ಆಗ್ಬಾರ್ದಾಗಿತ್ತು ಅಂತ ಹೇಳ್ತಾ ಇಲ್ಲ ಅಲ್ಲ, ಅದು ಬಹಳ ದುರ್ದೈವದ ಸಂಗತಿ. ಸೊ ಇವತ್ತು ಸಿ ಐ ಡಿ ಕೊಟ್ಟಿದ್ದಾರೆ, it's just matter of time. ಇನ್ನೇನು ಒಂದು ವಾರ ದಿನ ಬರುತ್ತಲ್ಲ ಎಫ್ ಎಸ್ ಎಲ್, ನೋಡೋಣ ಏನು ಬರುತ್ತೆ. ಬಹಳ ಸ್ಪಷ್ಟವಾಗಿ ಇವತ್ತು ಪೊಲೀಸರು ಸ್ಪಷ್ಟೀಕರಣ ಕೊಟ್ಟಿದ್ದಾರಲ್ಲ, ಯಾವ ಗದ್ದೆ ಕರ್ಕೊಂಡು ಹೋದ್ರಿ? ಆ, ದಾರಿ ತಪ್ಪಿ ಒಂದ್ ಕಡೆ ಒಂದು ಡೆಡ್ ಎಂಡಿಗೆ ಹೋಗಿರೋದು ಅಷ್ಟೇ. ಯಾಕೆ ಇವರು ಇವರು ಎಲ್ಲ ಇವರು ಬಿಜೆಪಿ ಅವ್ರು ಫಾಲೋ ಮಾಡ್ತಾ ಇದ್ರು ಅಂತ, ಹೌದಾ ಇಲ್ಲ? ಆಮೇಲೆ ಇವ್ರು ಪದೇ ಪದೇ ಎನ್ಕೌಂಟರು ಅದು ಇದು ಅಂತ ಇದ್ದಾರೆ. ಮೊಬೈಲ್ ಯಾರ ಕೈಲಿತ್ತು? ಸಿ ಟಿ ರವಿ ಅವ್ರ ಕೈಲಿ. ಆತ್ಮಾವಲೋಕನ ಮಾಡ್ಕೊಂಡು ಈಗ.
ಕೇಸರಿ ಶಾಲ್ ಹಾಕಿದ್ರೆ ದುಶ್ಯಾಸನ ಯುಧಿಷ್ಠಿರ ಆಗಲ್ಲ. ಸಿಟಿ ರವಿ ವಿರುದ್ಧ ಈ ರೀತಿ ಪ್ರಿಯಾಂಕ್ ಖರ್ಗೆ ಕಿಡಿಕಾರಿದ್ದಾರೆ. ಸಿಟಿ ರವಿ ಬೆನ್ನಿಗೆ ಬಿಜೆಪಿ ನಾಯಕರು ನಿಂತಿದ್ಯಾಕೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಸಿಟಿ ರವಿಗೆ ಬ್ಯಾಂಡೇಜ್ಗೆ ಎಷ್ಟು ಸ್ಟಿಚ್ ಬಿದ್ದಿದೆ, ಬ್ರೈನ್ ಸರ್ಜರಿ ಆದ ಹಾಗೆ ಹಾಕಿದ್ದಾರೆ ಅಂತ ಲೇವಡಿ ಮಾಡಿದ್ದಾರೆ. ಇಷ್ಟೇನಾ ಇವರ ಎನರ್ಜಿ ಅಂತ ಪ್ರಿಯಾಂಕ್ ಖರ್ಗೆ ವ್ಯಂಗ್ಯ ಮಾಡಿದ್ದಾರೆ.
ಪ್ರತಿಭಟನೆ ಮಾಡಬೇಕು ಅಂದ್ರೆ ಫಸ್ಟ್ ಇವರು ಹೋಗಿ ಯಡಿಯೂರಪ್ಪ ಅವ್ರ ಮನೆ ಮುಂದೆ ಪ್ರತಿಭಟನೆ ಮಾಡಬೇಕು. ಇನ್ನ ನೀವು ನೋಡಿ, ಇಡೀ ರಾಷ್ಟ್ರದ ಇತಿಹಾಸದಲ್ಲಿ ಯಾವತ್ತನ ಒಂದು ಪಾಕ್ಸೋ ಕೇಸಿಗೆ ಇಷ್ಟೊಂದು ಡಿಫರ್ಮೆಂಟ್ ಸಿಕ್ಕಿದ್ಯಾ ಸರ್? ಹಾ, ಏನಂತಾರೆ ಅದ್ರ ಬಗ್ಗೆ? ಎಫ್ ಎಸ್ ಎಲ್ ರಿಪೋರ್ಟ್ ಬಂದಿದೆ ಅಲ್ಲ, ವಿಜೇಂದ್ರ ಅವ್ರು ಏನ್ ಹೇಳ್ತಾರೆ ಇದ್ರ ಬಗ್ಗೆ, ಸಿ ಟಿ ರವಿ ಏನ್ ಹೇಳ್ತಾರೆ ಇದ್ರ ಬಗ್ಗೆ? ಆಮೇಲೆ ಮುನಿರತ್ನ ಕೇಸ್ ತಗೊಳ್ಳಿ, ಬಹಳ ಸ್ಪಷ್ಟವಾಗಿ ದಲಿತರ ಬಗ್ಗೆ, ಒಕ್ಕಲಿಗರ ಹೆಣ್ಮಗಳ ಬಗ್ಗೆ ಹೆಂಗ್ ಮಾತಾಡಿದ್ದಾರೆ? ಏನಾದ್ರೂ ನೋಟಿಸ್ ಅನ್ನ ಕೊಟ್ಟಿದ್ದಾರಾ ಸರ್ ಅವ್ರ ಪಾರ್ಟಿನಲ್ಲಿ? ನಾನು ಹೇಳಿದ್ದೀನಲ್ಲ, ಸುಮ್ಮನೆ ಕೇಸರಿ ಶಾಲ್ ಹಾಕೊಂಡ್ರೆ ದುಶ್ಯಾಸನರು ಯುಧಿಷ್ಠಿರ ಆಗಲ್ಲ. ಈಗಲೂ ಅದೇ ಕೆತ್ತೆ ಆಗಿರೋದು. ಯಾಕೆ ಇವರೆಲ್ಲರೂ ಸುಮ್ಮನಿದ್ದಾರೆ, ಸಮರ್ಥನೆ ಮಾಡ್ಕೋತಾ ಇದಾರೆ ಅಂದ್ರೆ ಎಲ್ಲಾರ ಮನೆ ದೋಸೆ ತೂತಾಗ್ಬಿಟ್ಟಿದೆ ಇಲ್ಲಿ. ಎಲ್ಲಾರ್ದು ಒಂದ ಒಂದು ವಿಡಿಯೋನ ಇದೆ, ಒಂದ್ ಇಂಥದ್ದು ಏನಾದ್ರೂ ಪ್ರಕರಣ ಇದೆ, ಅದಕ್ಕೆ ನೀವು ನನಗೆ ಬೆನ್ನಿಗೆ ನಿಂತಿಲ್ಲ ಅಂದ್ರೆ ಇದಕ್ಕೆ ನಾನು ಯಾಕಪ್ಪ ನಿನ್ಗೆ ಬೆನ್ನಿಗೆ ನಿಂತ್ಕೋಬೇಕು ಅಂದ್ಬಿಟ್ಟು ಎಲ್ಲರೂ ತ್ರಿಶಂಕು ಪರಿಸ್ಥಿತಿನಲ್ಲಿ ಇದ್ದಾರೆ. ಸೊ ಅದಕ್ಕೆ ಇವತ್ತು ಸಿ
ಕಾಂಗ್ರೆಸ್ ವಿರುದ್ಧ ಸಿಟಿ ರವಿ ಮತ್ತೊಂದು ದೂರನ್ನ ದಾಖಲು ಮಾಡಿದ್ದಾರೆ. ಸಭಾಪತಿ ಹೊರಟ್ಟಿ ಹಾಗೆ ಗೃಹ ಸಚಿವ ಪರಮೇಶ್ವರ್, ಪೊಲೀಸ್ ಮಹಾ ನಿರೀಕ್ಷಕರಿಗೆ ಸಿಟಿ ರವಿ ದೂರನ್ನ ಸಲ್ಲಿಕೆ ಮಾಡಿದ್ದಾರೆ. ಪರಿಷತ್ನಲ್ಲಿ ಸದನದಲ್ಲಿ ನಡೆದಂತಹ ಘಟನೆ ಬಗ್ಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಎರಡು ಪುಟಗಳ ವಿಸ್ತಾರವಾದಂತಹ ದೂರನ್ನ ಸಲ್ಲಿಕೆ ಮಾಡಿದ್ದಾರೆ C T Ravi. Hebbalkar, D C M D K Shi, Bosaraju ವಿರುದ್ಧ ಸಹ ದೂರು ದಾಖಲಾಗಿದೆ. ಕಾಂಗ್ರೆಸ್ನ ಹಲವು ನಾಯಕರಿಂದ ನಿಂದನೆಯ ಆರೋಪ ಮಾಡಿದ್ದಾರೆ. ಜೀವ ಬೆದರಿಕೆ, ಮಾನಹಾನಿಯಾಗಿದೆ ಅಂತ ದೂರಿನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಸಚಿವರ ಬೆಂಬಲಿಗರಿಂದ ಹಲ್ಲೆಗೆ ಯತ್ನ ಸಹ ನಡೆದಿದೆ ಅಂತ ದೂರಿನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಒಟ್ಟು ಏಳು ಪುಟಗಳ ವಿಸ್ತಾರವಾದಂತಹ ದೂರನ್ನ ಸಲ್ಲಿಕೆ ಮಾಡಿದ್ದಾರೆ ಸಿಟಿ ರವಿ. ಸಭಾಪತಿ ಹೊರಟ್ಟಿ ಅವರಿಗೆ, ಗೃಹ ಸಚಿವ ಪರಮೇಶ್ವರ್ ಹಾಗೆ ಪೊಲೀಸ್ ಮಹಾ ನಿರೀಕ್ಷಕರಿಗೆ ಸಿಟಿ ರವಿ ದೂರನ್ನ ದಾಖಲು ಮಾಡಿದ್ದಾರೆ. ಸಾಕಷ್ಟು ಆರೋಪಗಳನ್ನ ಮಾಡಿದ್ದಾರೆ. ಪರಿಷತ್ನಲ್ಲಿ ಏನಾಯಿತು ಅವತ್ತು, ಆ ಘಟನೆ ಬಗ್ಗೆ, ಸಿಟಿ ರವಿ ಮೇಲೆ ಹಲ್ಲೆಯಾದಂತಹ ವಿಚಾರದ ಬಗ್ಗೆ ಎಲ್ಲವನ್ನ ಸಹ ದೂರಿನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಎಸ್ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್. ಕಿರಣ್, ಸಿಟಿ ರವಿ ಅವರು ಮತ್ತೊಂದು ದೂರು ದಾಖಲು ಮಾಡಿದ್ದಾರೆ ಕಾಂಗ್ರೆಸ್ ವಿರುದ್ಧ. ದೂರಿನಲ್ಲಿ ಏನೆಲ್ಲ ಉಲ್ಲೇಖ ಮಾಡಿದ್ದಾರೆ, ಯಾರೆಲ್ಲರ ಮೇಲೆ ಆರೋಪ ಮಾಡಿದ್ದಾರೆ?
ಪ್ರಗತಿ, ಈಗ ಮತ್ತೊಮ್ಮೆ ಇವತ್ತು ಕೂಡ ಸಿ ಟಿ ರವಿ ಅವರು ಸಚಿವರ ವಿರುದ್ಧ ಒಂದು ದೂರನ್ನು ಕೂಡ ಸಲ್ಲಿಕೆ ಮಾಡಿರುವಂತದ್ದು. ಗೃಹ ಸಚಿವರ ಆದಿಯಾಗಿ ಸಭಾಪತಿಗಳು, ಮಹಾ ಪೊಲೀಸ್ ನಿರ್ದೇಶಕರಿಗೆ ಆ ದೂರಿನ ಪ್ರತಿಯನ್ನು ಕೂಡ ಈಗ ಕೊಟ್ಟಿರುವಂತದ್ದು. ಮೂವರಿಗೂ ಕೂಡ ಸಿ ಟಿ ರವಿ ಅವರು ದೂರನ್ನು ಕೂಡ ಪ್ರತ್ಯೇಕವಾಗಿ ಸಲ್ಲಿಕೆ ಮಾಡಿರುವಂತದ್ದು. ಆ ಪತ್ರದಲ್ಲಿ ದೂರಿನಲ್ಲಿ ಸವಿಸ್ತಾರವಾದಂತ ಅಂದಿನ ಘಟನೆ, ಅಂದ್ರೆ ಸದನದ ಪರಿಷತ್ನ ಒಳಗೆ ನಡೆದ ಘಟನೆ ಮತ್ತು ಹೊರಭಾಗದಲ್ಲಿ ಪೊಲೀಸರು ಹೊರಗಡೆ ಯಾವ ರೀತಿ ನಡೆದುಕೊಂಡ್ರು, ರಾತ್ರಿಡೀ ಆ ನನ್ನನ್ನ ಸುತ್ತಾಡಿಸಿದ್ರು ಅನ್ನೋದ್ರ ಬಗ್ಗೆ ಕೂಡ ಸವಿಸ್ತಾರವಾದಂತ ಮಾಹಿತಿಯನ್ನು ಒಳಗೊಂಡಂತ ಒಂದು ದೂರಿನ ಪ್ರತಿಯನ್ನು ಕೂಡ ಮೂವರಿಗೂ ಕೂಡ ಸಲ್ಲಿಕೆ ಮಾಡಿರುವಂತದ್ದು. ಆ ದೂರಿನಲ್ಲಿ ಸಚಿವೆ lakshmi hebbalkar, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಸೇರಿದಂತೆ ವಿರುದ್ಧ ಒಂದು ಒಂದು ಆರೋಪವನ್ನು ಕೂಡ ಮಾಡಿರುವಂತದ್ದು. ಜೀವ ಬೆದರಿಕೆ ಹಾಗೇನೆ ನನ್ನ ಮಾನಕ್ಕೂ ಕೂಡ ಹಾನಿ ಉಂಟು ಮಾಡುವ ನಿಟ್ಟಿನಲ್ಲೂ ಕೂಡ ಇವರೆಲ್ಲರೂ ಕೂಡ ಪ್ರಯತ್ನ ಪಟ್ಟರು. ಅಲ್ಲದೆ ಸಚಿವೆ lakshmi hebbalkar ಬೆಂಬಲಿಗರು ನನಗೆ ಹಲ್ಲೆ ಯತ್ನವನ್ನು ಕೂಡ ನಡೆಸಿದ್ರು ಅನ್ನೋ ಒಂದು ಗಂಭೀರವಾದಂತಹ ಆರೋಪವನ್ನು ಕೂಡ ದೂರಿನ ಪ್ರತಿಯಲ್ಲಿ ಮಾಡಿರುವಂತದ್ದು. ಅದರ ಒಟ್ಟಿಗೆ ಆ lakshmi hebbalkar ಸೇರಿದಂತೆ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು ನನ್ನ ಮೇಲೆ ಜೀವ ಬೆದರಿಕೆಯನ್ನು ಹಾಕಿದ್ರು ಅನ್ನೋ ಒಂದು ಅಂಶವನ್ನು ಕೂಡ ದೂರಿನ ಪ್ರತಿಯಲ್ಲಿ ಮೆನ್ಷನ್ ಮಾಡಿರುವಂತದ್ದು. ಮೂವರಿಗೂ ಕೂಡ ಪ್ರತ್ಯೇಕವಾಗಿ ಏಳು ಪುಟಗಳ ಒಂದು ದೂರನ್ನು ಕೂಡ ಸಲ್ಲಿಕೆ ಮಾಡಿರುವಂತದ್ದು. ಪ್ರಗತಿ.
Thank you Kiran ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.